ನಮಸ್ಕಾರ ಎಲ್ಲರಿಗೂ, welcome back to Leeksha one two one two YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಇವತ್ತಿನ ಅಪ್ಲಿಕೇಶನ್ ಬಗ್ಗೆ ಹೇಳ್ತಾ ಇದ್ದೀನಿ. ಯಾಕೆಂತ ಹೇಳಿದರೆ ಈ ಅಪ್ಲಿಕೇಶನ್ ಇದ್ದರೆ ನಿಮಗೆ ಬೇರೆ ಯಾವ ಅಪ್ಲಿಕೇಶನ್ ಕೂಡ ಬೇಕು ಅಂತ ಇಲ್ಲ. ಅಂದರೆ ಈ ಅಪ್ಲಿಕೇಶನ್ ನಿಮಗೆ ಇನ್ಫಾರ್ಮೇಷನ್ ಸಿಗ್ಬೋದು, ಅಥವಾ ನಿಮಗೆ ಏನಾದರೂ ವರ್ಕ್ ಮಾಡಬೇಕಾದ್ರೆ ವರ್ಕ್ದು ರಿಲೇಟೆಡ್ ಏನಾದರೂ ಸಿಗ್ಬೋದು, ಅಥವಾ ಏನು ಬೇಕಾದರೂ ನಿಮಗೆ ಆ ಅಪ್ಲಿಕೇಶನಲ್ಲಿ ಸಿಗ್ತದೆ. ನಿಮಗೆ ವೀಡಿಯೋಸ್ ಬೇಕು ಅಂತ ಇದ್ದರೆ, ಮ್ಯೂಸಿಕ್ಸ್ ಬೇಕು ಅಂತ ಇದ್ದರೆ, ಅಥವಾ ಏನಾದರೂ ಚಾಟ್ ಏನಾದರೂ ಮಾಡಲಿಕ್ಕಿದ್ರೆ, ಅದು ಇದು ಏನಾದರೂ ನಿಮಗೆ ಈ ಒಂದೇ ಅಪ್ಲಿಕೇಶನ್ ಇದ್ದರೆ ಸಾಕು. ನಿಮ್ಮ ಮೊಬೈಲಲ್ಲಿ ಈ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಎಲ್ಲ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ವಿಡಿಯೋದಲ್ಲಿ ನಾನು ತಿಳಿಸುವ ಒಂದು ಅಪ್ಲಿಕೇಶನ್ ಯಾವುದು ಅಂತ ಹೇಳಿದರೆ, ಇದು ಎಲ್ಲ ವಿಷಯಕ್ಕೂ ಎಲ್ಲರಿಗೂ ತುಂಬ ತುಂಬ ಹೆಲ್ಪ್ ಆಗಿರುವಂತಹ ಒಂದು ಬೆಸ್ಟ್ ಅಪ್ಲಿಕೇಶನ್ ಅಂತ ಒಂದು ಹೇಳ್ಬೋದು. ಈ ಅಪ್ಲಿಕೇಶನ್ ನಿಮ್ಮ ಮೊಬೈಲಲ್ಲಿ ಇದ್ದರೆ ನಿಮಗೆ ಬೇರೆ ಯಾವ ಸಮಸ್ಯೆಯೂ ಇಲ್ಲ. ಅಂದರೆ ಯಾವುದೇ ಒಂದು ಪ್ರಾಬ್ಲಮ್ ಆಗಿರಲಿ, ಯಾವುದೇ ಒಂದು ಸಮಸ್ಯೆ ಆಗಿರಲಿ, ಏನೇ ಕ್ವಶನ್ ಆಗಿರ್ಬೋದು, ಏನೇ ನಿಮಗೆ ವರ್ಕ್ ರಿಲೇಟೆಡ್ ಆಗಿರ್ಬೋದು, ಯಾವುದೇ ಒಂದು ಪ್ರಾಬ್ಲಮನ್ನು ಈ ಅಪ್ಲಿಕೇಶನ್ ಇದ್ದರೆ ನಿಮಗೆ ಎಲ್ಲ ಪ್ರಾಬ್ಲಮನ್ನೆಲ್ಲ ಸಾಲ್ವ್ ಮಾಡಿಕೊಳ್ಬೋದು. ಆ ಅಪ್ಲಿಕೇಶನ್ ಯಾವುದು ಅಂತ ನಿಮಗೆ ಕುತೂಹಲ ಇದೆಯಾ, ಅಥವಾ ಆ ಅಪ್ಲಿಕೇಶನ್ ಯಾವುದು ಅಂತ ಹೇಳಿ ನಿಮಗೆ ಕ್ವಶನ್ ಏನಾದರೂ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಓಕೆ, ಆ ಅಪ್ಲಿಕೇಶನ್ ಒಂದು ನಿಮ್ಮ ಮೊಬೈಲಲ್ಲಿ ಇದ್ದರೆ ಸಾಕು. ನೀವು ಎಲ್ಲೇ ಹೋದರೂ, ಎಲ್ಲೇ ಇರಲಿ, ಏನೇ ಆದ್ರೂ ಕೂಡ ಆ ಒಂದು ಅಪ್ಲಿಕೇಶನ್ ಮೂಲಕ ನಿಮಗೆ ಎಲ್ಲ ಮಾಹಿತಿಯನ್ನು ಕೊಡುವಂಥ ಒಂದು ಬೆಸ್ಟ್ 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 ಅಪ್ಲಿಕೇಶನ್ ಅದು. ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಬೆಸ್ಟ್ ಅಪ್ಲಿಕೇಶನ್ ಅಂತ ಹೇಳ್ಬೋದು. ಓಕೆ, ಆ ಅಪ್ಲಿಕೇಶನ್ ಯಾವುದು ಅಂತ ನಿಮಗೆ ತಿಳಿಸ್ಬೇಕಾ? ಹಾಗಿದ್ದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇವತ್ತು ನಾವು ಮಾತಾಡುವ ಆ ಒಂದು ಅಪ್ಲಿಕೇಶನ್ ಯಾವುದು ಅಂತ ಹೇಳಿದರೆ chat G P T. Chat G P T ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಷಯ. ಇದೊಂದು ಓಪನ್ ಎ ಐ. ಈ ಚಾಟ್ ಜಿ ಪಿ ಟಿಯಲ್ಲಿ ನೀವು ಒಂದು ಎಂಥ ಒಂದು ಕ್ವಶನ್ ಆಗಿರ್ಬೋದು, ಎಂಥ ಒಂದು ಮಾಹಿತಿ ಬೇಕಾದರೂ ನಿಮಗೆ ಅದರ ಮೂಲಕ ನಿಮಗೆ ಫೈಂಡ್ ಔಟ್ ಮಾಡ್ಕೊಳ್ಬೋದು. ಚಾಟ್ ಜಿ ಪಿ ಟಿ ಎಂಬುದು ಒಂದು ಕೃತಕ ಮತ್ತು ಒಂದು ಬುದ್ಧಿ, ತುಂಬ ಬುದ್ಧಿ ಇರುವಂತಹ ಒಂದು ಒಂದು application. Okay, open A I ಎಂಬ ಕಂಪನಿಯು ತುಂಬ ಇಂಪ್ರೂವ್ ಮಾಡಿಕೊಂಡಿದೆ ಈಗ. ಓಪನ್ ಎ ಐ ಅಂತ ಎಲ್ಲರೂ ಕೇಳಿರಬೇಕು. ಈ ಅಪ್ಲಿಕೇಶನ್ ಮೂಲಕ ನಾವು ಯಾವುದೇ ಪ್ರಶ್ನೆಗಳನ್ನು ಕೇಳಬಹುದು, ಅಥವಾ ನಿಮಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಬರೆಸಬಹುದು, ವಿಡಿಯೋ ಬೇಕಿದ್ದರೆ ಅದರ ಮೂಲಕ ಡೌನ್ಲೋಡ್ ಮಾಡ್ಕೊಳ್ಬೋದು. ಹಾಗೆ ನಿಮಗೆ ಲ್ಯಾಂಗ್ವೇಜ್ ಗೊತ್ತಿಲ್ಲ ಅಂತಿದ್ದರೆ ಅದರ ಮೂಲಕ ನಿಮಗೆ ಅದನ್ನು ಟ್ರಾನ್ಸ್ಲೇಟ್ ಮಾಡಿಕೊಳ್ಬೋದು. ಹಾಗೆ ಟೆಕ್ನಿಕಲ್ ಆಗಿರ್ಬೋದು ಮತ್ತು ಎಲ್ಲ ಸೋಷಿಯಲ್ ಆಗಿರ್ಬೋದು, ಟೆಕ್ನಿಕಲ್ ಆಗಿರ್ಬೋದು, ಸೈಂಟಿಫಿಕ್ ಆಗಿರ್ಬೋದು, ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಅದರ ಮೂಲಕ ಆನ್ಸರ್ ಸಿಗ್ತದೆ. ಓಕೆ, ಫಾರ್ ಎಕ್ಸಾಂಪಲ್ ನಿಮಗೆ ಏನಾದರೂ ಒಂದು ಈಗ ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿರ್ಬೋ ಮಾಡಲಿಕ್ಕೋಸ್ಕರ ಅಥವಾ ನಿಮಗೆ ಏನಾದರೂ ಒಂದು ಅದರ ಬಗ್ಗೆ ಗೊತ್ತಿಲ್ಲ, ಮಾಹಿತಿ ಗೊತ್ತಿಲ್ಲ ಅಂತ ಹೇಳಿದರೆ ಅದನ್ನು ವಾಯ್ಸ್ ಮೂಲಕ ಕೂಡ, ಅಂದರೆ ನಮಗೆ ಈಗ ಟೈಪಿಂಗ್ ಮಾಡಲಿಕ್ಕೆ ಬರಲ್ಲ ಅಥವಾ ಕೆಲವರು ಓದಿರುವುದಿಲ್ಲ, ಬರೆದಿರುವುದಿಲ್ಲ ಇರುವುದಿಲ್ಲ, ಅವರಿಗೆ ಜಸ್ಟ್ ವಾಯ್ಸ್ ವಾಯ್ಸ್ ಮೂಲಕ ಅವರಿಗೆ ಇದು ಆ ಇದನ್ನು ಅಪ್ಲಿಕೇಶನ್ ಬಳಸಿಕೊಂಡು ನಮಗೆ ಆ ಮಾಹಿತಿ ಪಡೆಯಬಹುದು. ಹಾಗೆಯೇ ಇದು ನಿಮಗೆ ಎಲ್ಲ ಎಕ್ಸ್ಪರ್ಟ್ ಇದ್ದರು, ಒಂದು ಇಂಗ್ಲೀಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಯಾವ ಲ್ಯಾಂಗ್ವೇಜಲ್ಲಿ ನೀವು ಜಸ್ಟ್ ಈಗ ಎಲ್ಲರಿಗೂ ಮಾಮೂಲಿ ಸಾಮಾನ್ಯವಾಗಿ ಎಲ್ಲರೂ ಮೆಸೇಜ್ ಟೈಪಿಂಗ್ ಎಲ್ಲ ಮಾಡ್ತಾರಲ್ಲ, ಹಾಗೆಯೇ ಮೆಸೇಜ್ ಟೈಪ್ ಮುಖಾಂತರ ಬೇಕಾದರೂ ನಿಮಗೆ ಇನ್ಫಾರ್ಮೇಷನ್ ಬಗ್ಗೆ ತಿಳಿಬೋದು. ವರ್ಲ್ಡಲ್ಲಿ ಎಷ್ಟು ಲ್ಯಾಂಗ್ವೇಜ್ ಇದೆ, ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಅದು ನಿಮಗೆ ಸಹಾಯವನ್ನು ಮಾಡ್ತದೆ. ಬರೀ ಕನ್ನಡ ಆಗಿರ್ಬೋದು, ಬರೀ ಇಂಗ್ಲೀಷ್ ಆಗಿರ್ಬೋದು, ಬರೀ ಹಿಂದಿ ಮಾತ್ರ ಆಗಿರ್ಬೋದು ಅಂತ ಏನಿಲ್ಲ, ಎಲ್ಲ ಲ್ಯಾಂಗ್ವೇಜಲ್ಲಿ ಕೂಡ ಅದು ತುಂಬ ಸಹಾಯ ಮಾಡ್ತದೆ. ಈಗ ಕೆಲವರಿಗೆ ಏನೂ ಗೊತ್ತಿರೋದಿಲ್ಲ, ಜಸ್ಟ್ ಮೊಬೈಲನ್ನು ಜಸ್ಟ್ ಹಿಡ್ಕೊಳ್ಳಿಕ್ಕೆ ಮಾತ್ರ ಗೊತ್ತಿರ್ತದೆ ಅಥವಾ ಕಾಲ್ ರಿಸೀವ್ ಮಾಡಲಿಕ್ಕೆ ಆ ಥರ ಮಾತ್ರ ಗೊತ್ತಿರ್ತದೆ. ಅಂಥವ್ರು ಆ ಚಾ ಇದು ಅಪ್ಲಿಕೇಶನ್ ಓಪನ್ ಮಾಡಿ ಅದರಲ್ಲಿ ವಾಯ್ಸ್ ಅಂತ ಇರ್ತದಲ್ಲ, ಅದನ್ನು ಜಸ್ಟ್ ಗಟ್ಟಿ ಹಿಡ್ಕೊಂಡು ನಿಮಗೆ ವಾಯ್ಸ್ ಏನಾದರೂ ಪ್ರಶ್ನೆ ಕೇಳಬೇಕು ಅಂತಿದ್ದರೆ ಅದರ ಮೂಲಕ ವಾಯ್ಸ್ ರೆಕಾರ್ಡರ್ ಮೂಲಕ ನಿಮಗೆ ಅದಕ್ಕೆ ಕಳಿಸ್ಬೋದು. ಆಗ ಅದು ಎಲ್ಲ ಹೇಳ್ತದೆ. ಈಗ ಎಲ್ಲ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿ ಗೊತ್ತುಂಟಲ್ಲ, ಜಸ್ಟ್ ಓದಲಿಕ್ಕೆ ಅವರವರ ಲ್ಯಾಂಗ್ವೇಜಲ್ಲಿ ಒಂದು ಓದಲಿಕ್ಕೆ ಎಲ್ಲರಿಗೂ ಗೊತ್ತಿರ್ತದಲ್ಲ, ಸೊ ಅದರ ಮೂಲಕ ನಮಗೆ ಆ ಮಾಹಿತಿಯನ್ನು ಪಡೆಯಬಹುದು. ಓಕೆ, ಈ ಅಪ್ಲಿಕೇಶನ್ ಮೂಲಕ ಅನೇಕರು ಅಂತ ಹೇಳಿದರೆ ಸ್ಟೂಡೆಂಟ್ಗಳಾಗಿರ್ಬೋದು ಅಥವಾ ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ಇದು ಬರೆಯುವ ಸ್ಕ್ರಿಪ್ಟ್ ರೈಟ ರೈಟರ್ಸ್ ಇರ್ತಾರಲ್ಲ, ಸ್ಕ್ರಿಪ್ಟ್ ರೈಟರ್ಸ್ ಅವರಾಗಿರ್ಬೋದು, ಅಥವಾ ಉದ್ಯೋಗಸ್ಥರು ಎಷ್ಟೋ ಕೆಲಸ ಕೆಲಸ ಮಾಡುವವರು ಇರ್ತಾರಲ್ಲ, ಟೆಕ್ನಿಕಲ್ ಆಗಿರ್ಬೋದು ಅಥವಾ ಹೀಗೆ ಸೋಷಿಯಲ್ ಆಗಿರ್ಬೋದು, ಅವರಿಗೆ ಏನಾದರೂ ಎಲ್ಲರಿಗೂ ಕೂಡ ಇದು ಸಹಾಯವನ್ನು ಮಾಡ್ತದೆ. ಎಲ್ಲರಿಗೂ ಇದು ಉಪಯೋಗವಾದಂಥ ಒಂದು ಟೂಲ್ ಆಗಿದೆ. ಇದನ್ನು ಈಸಿಯಾಗಿ ನಮಗೆ ನಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿಕೊಳ್ಬೋದು ಪ್ಲೇಸ್ಟೋರ್ ಮೂಲಕ ಅಥವಾ ಐಫೋನ್ ಅಥವಾ ಐಪ್ಯಾಡ್ ಏನಾದರೂ ಇದ್ದರೆ ಆ್ಯಪ್ ಸ್ಟೋರಲ್ಲಿ ಹೋಗಿ ಚಾಟ್ ಜಿ ಪಿ ಟಿ ಅಂತ ಟೈಪ್ ಮಾಡಿದರೆ ಇದು ಆಲ್ಮೋಸ್ಟ್ ಈಸಿಯಾಗಿ ಡೌನ್ಲೋಡ್ ಆಗ್ತದೆ ನಮ್ಮ ಮೊಬೈಲಲ್ಲಿ. ಕ್ರೋಮ್ ಅಥವಾ ಗೂಗಲ್ ಯಾವುದಾದ್ರೂ ಒಂದು ಸೈಟ್ ಮೂಲಕ ಆಗಿರ್ಬೋದು, ವೆಬ್ಸೈಟ್ ಮೂಲಕ ಆಗಿರ್ಬೋದು, ನಿಮಗೆ ಅದನ್ನು ಈಸಿಯಾಗಿ ಡೌನ್ಲೋಡ್ ಮಾಡಿಕೊಳ್ಬೋದು. ಹಾಗೆ ಮುಂದಿನ ವೀಡಿಯೋದಲ್ಲಿ ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡ್ತೀನಿ. ನಿಮಗೆ ಬೇಕು ಅಂತ ಹೇಳಿದರೆ ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ಅದರಲ್ಲಿ ನಾವು ನೆಕ್ಸ್ಟ್ ಹೇಗೆ ವೀಡಿಯೋ ಮಾಡ್ಬೋದು ಅಥವಾ ಹೇಗೆ ಇನ್ಫಾರ್ಮೇಷನನ್ನು ತಗೊಳ್ಬೋದು ನಾವು ಅದರ ಮೂಲಕ, ಕಥೆ, ಕವನ ಏನೇ ಆಗಿರ್ಬೋದು, ಸ್ಕ್ರಿಪ್ಟ್ಗಳನ್ನು ಅದರ ಮೂಲಕ ಯಾವ ಥರ ನಮಗೆ ಪಡೆಯಬಹುದು ಅಂತ ನಾನು ಎಲ್ಲ ಮಾಹಿತಿಯನ್ನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ನನ್ನ ಚಾನಲನ್ನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you, lots of love.